ಕಾರವಾರ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ನಿರ್ಮಾಣಗೊಂಡ ಹಳೆ ವಿದ್ಯಾರ್ಥಿಗಳ ಭವನದ ಉದ್ಘಾಟನಾ ಸಮಾರಂಭವು ಸೆಪ್ಟೆಂಬರ್ ಹದಿನೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯಲಿದೆ ಎಂದು ಹಳೆ ವಿದ್ಯಾರ್ಥಿಗಳ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಸತೀಶ್ ಎಂ ಗಾಂವ್ಕರ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ಎಸ್ ವೈದ್ಯ ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕರಾದ ಸತೀಶ್ ಕೆ ಸೈಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ತಾಂತ್ರಿಕ ಶಿಕ್ಷಣ ಇಲಾಖೆಯ ಆಯುಕ್ತ ಮಂಜುಶ್ರೀ ಎನ್, ತಾಂತ್ರಿಕ ಶಿಕ್ಷಣ ಇಲಾಖೆಯ ನಿರ್ದೇಶಕ ಪ್ರಸನ್ನ ಎಚ್, ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಕೆ, ಕಾರವಾರ ನಗರಸಭೆಯ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಹಾಗೂ ಹಳೆ ವಿದ್ಯಾರ್ಥಿ ಉದ್ಯಮಿ ಕಮಲಾಕ್ಷ ಆರ್ ನಾಯ್ಕ್ ಭಾಗವಹಿಸಲಿದ್ದಾರೆ ಎಂದರು. ಅಂದು ಎಂಜಿನಿಯರ್ಗಳ ದಿನಾಚರಣೆ ಇರುವ ಕಾರಣ ಸರ್ ಎಂ ವಿಶ್ವೇಶ್ವರಯ್ಯನವರ ನೂರ ಅರವತ್ನಾಲ್ಕನೆಯ ಜನ್ಮದಿನವನ್ನು ಆಚರಿಸಲಾಗುವುದು. ಇದೇ ವೇಳೆ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನವೂ ಜರುಗಲಿದೆ ಎಂದರು.
ತಮಗೆಲ್ಲರ ಗೊತ್ತಿರುವಂತೆ ಎರಡ್ ಸಾವಿರದ ಹದಿನೆಂಟರ ನಂತರ ಕರೋನಾ ಬಂತು. ಅದರಿಂದ ನಮಗೆ ನಾವು ಏನು ಇಟ್ಕೊಂಡಿದ್ದೀವಿ, ಒಂದು ಎರಡು ಮೂರು ವರ್ಷದಲ್ಲಿ ಅದನ್ನ ಕಂಪ್ಲೀಟ್ ಮಾಡಬೇಕಂತ ನಮ್ದೇನು ಕನಸಿತ್ತು, ಆ ಈ ಕರೋನಾದಿಂದ ನಮಗೆ ಅದನ್ನ ಎರಡು ಮೂರು ವರ್ಷದಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಆಗಿಲ್ಲ. ಇವತ್ತು ಅಂದರೆ ಇವಾಗ ಅದು ತನ್ನ ಒಂದು ರೂಪುರೇಷೆಯನ್ನ ಪಡ್ಕೊಂಡು ಸುಸಜ್ಜಿತವಾದಂತಹ ಒಂದು ಸಭಾಭವನ, ಅಲುಮ್ನಿ ಸೆಂಟರ್ ಅಥವಾ ಹಳೆ ವಿದ್ಯಾರ್ಥಿಗಳ ಭವನ ಇವತ್ತು ರೆಡಿಯಾಗಿದೆ. ಅದನ್ನ ನಾವು ಸೆಪ್ಟೆಂಬರ್ ಹದಿನೈದು ಇಂಜಿನಿಯರ್ ಇಂಜಿನಿಯರ್ಸ್ ಡೇ ದಿವಸ, ಅಂದ್ರೆ ಅಭಿಯಂತರರ ದಿನಾಚರಣೆ ದಿವಸ ಅದನ್ನ ಉದ್ಘಾಟನೆ ಮಾಡೋಣ ಅಂತ ನಾವೆಲ್ಲರೂ ಹಳೆ ವಿದ್ಯಾರ್ಥಿಗಳು, ನಮ್ಮ ಸಮಿತಿ ಸದಸ್ಯರು ಹಾಗೂ ಆಡಳಿತ ಮಂಡಳಿ ನಿರ್ಧರಿಸಿದೆ. ಆವತ್ತು ನಾವು ಸೆಪ್ಟೆಂಬರ್ ಹದಿನೈದರಂದು ಆ ಸುಸಜ್ಜಿತ ಸಭಾಂಗಣವನ್ನ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳನ್ನ, ನಮ್ಮ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳನ್ನ ಹಾಗೂ ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದಂತಹ ಎಲ್ಲ ಪ್ರಾಚಾರ್ಯರು ಇರ್ಬೋದು, ನಮ್ಮ ಸೇವೆ ಸಲ್ಲಿಸಿದಂತಹ ಎಲ್ಲ ಉಪನ್ಯಾಸಕ ವೃಂದದವರು ಇರ್ಬೋದು, ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗಳನ್ನ ನಾವು ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಸಹ ಅವತ್ತು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ನಮ್ಮ ಹಳೆ ವಿದ್ಯಾರ್ಥಿಗಳ ಮೂರನೇ ಸಮ್ಮಿಲನ ನಾವು ಎರಡ್ ಸಾವಿರದ ಹತ್ತರಲ್ಲಿ ಒಂದು ಮಾಡಿದ್ದೀವಿ, ಅಲುಮ್ನಿ ಮೀಟ್ ಅಂದ್ರೆ ಹಳೆ ವಿದ್ಯಾರ್ಥಿಗಳ ಸಮ್ಮಿಲನ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಮಾಡಿದ್ವಿ.
ಸಂಘದ ಕಾರ್ಯದರ್ಶಿ ರಾಘವೇಂದ್ರ ಪ್ರಭು, ಉಪಾಧ್ಯಕ್ಷ ನಾಗರಾಜ ಜೋಶಿ, ಖಜಾಂಚಿ ಅಶೋಕ್ ಶೇಟ್, ಹಿರಿಯ ಸದಸ್ಯ ಎಂ ಗೋವಿಂದ, ಸದಸ್ಯರಾದ ವಿವೇಕ ಬೋಮ್ಕರ್, ಅಚಲ ಭಟ್, ಶಿವರಾಮ್ ಎಸ್ ಗಾಂವ್ಕರ್, ಮೆಹಬೂಬ್, ಗುರುದತ್ ಐಬಂಟ್, ಗಿರೀಶ್ ದೇಸಾಯಿ ಇದ್ದರು. Canara plus news, Karwar.